ನಾನು ನನ್ನ ಲೈಫ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ವರ್ಧನ್ ಅವರು ಒಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ರು. ಡೈರೆಕ್ಟ್ ಆಗಿ ಸಿನಿಮಾ ಇಂಡಸ್ಟ್ರಿಗಾಗಿರಬಹುದು ಅಥವಾ ಧಾರಾವಾಹಿನೇ ಏನಾದ್ರೂ ಆಪ್ಟ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು ಕೂಡ ಈಸಿಯಾಗಿ ಅಲ್ಲಿಗೆ ಹೋಗಿ ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದ್ ಕಡೆ ಆಕ್ಟಿಂಗ್ ಗೊತ್ತಿರಬೇಕು, ಮತ್ತೊಂದ್ ಕಡೆ ಡೈರೆಕ್ಟ್ ಆಗಿ ಎಲ್ರಿಗೂ ಕೂಡ ಫ್ಯಾಮಿಲಿ ಕಡೆಯಿಂದನೂ ಕೂಡ ಬ್ಯಾಕ್ ಗ್ರೌಂಡ್ ಚೆನ್ನಾಗಿರತ್ತೆ, ಸೆಟಲ್ಡ್ ಆಗಿ ಬಂದಿರ್ತೀವಿ, ಇಲ್ಲೇನೋ ಟ್ರೈ ಮಾಡ್ತೀವಿ ಅಂತ ಹೇಳಿದ್ರು ಆ ಟೈಮಲ್ಲಿ ಹೆಂಗಿದ್ರು ನಡೆಯುತ್ತೆ ಅನ್ನೋ ತರ ಇರೋದಿಲ್ಲ. ಸ್ಟ್ರಗಲ್ ಫೇಸ್ ಮಾಡ್ಲೇಬೇಕಾಗತ್ತೆ. ವರ್ಧನ್ ಅವ್ರು ಕೂಡ ಆ ರೀತಿಯ ಸ್ಟ್ರಗಲ್ ನ ಫೇಸ್ ಮಾಡಿದ್ದಾರೆ. ಸೊ ಅದಾದ್ಮೇಲೆ ಸಿನಿಮಾ, ಸೀರಿಯಲ್ ಎಲ್ಲವೂ ಸ್ಟಾರ್ಟ್ ಆಗತ್ತೆ. ರಂಗಭೂಮಿಯಲ್ಲಿ ಒಂದಷ್ಟು ಕಲ್ತ್ಕೊಳ್ತೀರಿ, ಕಲ್ತ್ಕೊಂಡಾದ್ಮೇಲೆ ಆಪ್ಷನ್ ಸಿಗುತ್ತೆ ಯಾವ್ದೊಂದು ಸೀರಿಯಲ್ಗೆ. ಸೊ ಸೀರಿಯಲ್ ಜರ್ನಿ ಯಾವ ರೀತಿ ಕಂಟಿನ್ಯೂ ಆಯ್ತು, ಎಷ್ಟೆಷ್ಟು ಒಳ್ಳೊಳ್ಳೆ ಪಾತ್ರಗಳು ಸಿಕ್ತು, ಏನಾಯ್ತಂತ?
ಇಲ್ಲ, ನಾ ಹೇಳಿದೆ ಅದೇ ಅರುಂಧತಿ ಅಂತ ಒಂದು, ಅದು ಒಳ್ಳೆ ಪಾತ್ರ ಮಾಡಿದೆ.
ಹ್ಮ್ ಹ್ಮ್
ಅಂದ್ರೆ ಅದಕ್ಕಿಂತ ಬಿಫೋರ್ ಅದೇ ಪಾರ್ವತಿ ಪರಮೇಶ್ವರ ಎಲ್ಲ ಬರ್ತಿತ್ತಲ್ಲ, ಅದೆಲ್ಲ ದಿನದ ಕ್ಯಾರೆಕ್ಟರ್ಗಳೆಲ್ಲ ಮಾಡ್ತಿದ್ದೆ ಆಕ್ಚುಲಿ.
ಹ್ಮ್ ಹ್ಮ್ ಗೆಸ್ಟ್ ಅಪಿಯರೆನ್ಸ್ ತರ.
ಅವೆಲ್ಲ ಒಂದಿನ ಗೆಸ್ಟ್ ಅಪಿಯರೆನ್ಸ್ ಅಂತ ದಿನಕ್ಕೆ ಅದು ತಿಂಗಳಲ್ಲಿ ಒಂದ್ 5 ದಿನ 6 ದಿನ ಅವರೇ ಪಾಪ ಕೆಲಸ ಕೊಡ್ತಿದ್ರು.
ಹ್ಮ್
ಅವರೇ ಅವಾಗ ಆ ಟೈಮಲ್ಲಿ CK Chandra sir production ನಮ್ಗೆ ಊಟ ಹಾಕ್ತಿದ್ರು.
ಹ್ಮ್
ಬೇರೆ ಚಾನ್ಸ್ ಇಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರಿಗೆಲ್ಲ ಫೋನ್ ಮಾಡ್ತಾರೆ. ಅವ್ರದ್ದು 3-4 ಸೀರಿಯಲ್ ಬರ್ತದೆ, ಅವಾಗೆಲ್ಲ ಕಾಮಿಡಿ ಸೀರಿಯಲ್ ಬರ್ತಿತ್ತಲ್ಲ, ಅಲ್ಲಿ ಇಲ್ಲೆಲ್ಲ ಸೇರಿ ಒಂದ್ 5-6 ದಿನ ಅವರೇ ಕೆಲಸ ಕೊಟ್ಬಿಡೋರು.
ಹ್ಮ್
ಅದ್ರ ಮಧ್ಯೆ ನಡೀತಿತ್ತು.
ಹ್ಮ್
ಅದ್ರ ಮಧ್ಯೆ ಅದೇ ಅರುಂಧತಿ ಅಂತ ಒಂದ್ ಸೀರಿಯಲ್ ಒಂದು ಒಳ್ಳೆ ಪಾತ್ರ ಕಂಡಿದ್ದೆ.
ಹ್ಮ್
ಅದಾದ್ಮೇಲೆ ಸಿಂಧೂರ ಅಂತ ಒಂದ್ ಸೀರಿಯಲ್ ಮಾಡಿದೆ, ಸುಕನ್ಯಾ ಅಂತ ಅದ್ರಲ್ಲೂ ಒಂದು ಒಳ್ಳೆ ಪಾತ್ರ ಸಿಕ್ತು. ಸುಮಾರು ಹತ್ರ ಅದೇ ದೊಡ್ಡ ಚಿಕ್ಕಣ್ಣ ಅದೊಂದು ಕಾಮಿಡಿ ಪಾತ್ರ, ಅದೊಂದು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಕಂಟಿನ್ಯೂ ಕೆಲಸಗಳು ಸ್ಟಾರ್ಟ್.
ಹ್ಮ್
ಸೀರಿಯಲ್ ಬಂದ್ಮೇಲೆ ಅದೇನು ಆ ಥರ ಕಷ್ಟ ಆಗಿಲ್ಲ, ಕಂಟಿನ್ಯೂ ಕೆಲಸಗಳು ಸ್ಟಾರ್ಟ್.
ಹ್ಮ್
ಬಟ್ ನಮ್ ತಲೆ ಒಳಗಿರ್ತಾರೆ ಸಿನಿಮಾ ಮಾಡ್ಬೇಕು ಅಂತೇಳಿ. ಸೀರಿಯಲ್ ಜರ್ನಿ ಚೆನ್ನಾಗೇ ಇತ್ತು.
ಎಷ್ಟು ಸಿಕ್ತಿತ್ತು ಪೇಮೆಂಟ್ ಅವಾಗ? ಹೇಳಿದ್ರೆ ನೀವು ತಿಂಗಳಲ್ಲಿ ಒಂದ್ 5-6 ದಿನ ಶೂಟ್ ಸಿಗ್ತಾ ಇತ್ತು ಅಂತ.
ಅಲ್ಲ, ಅವಾಗ ನಾ ಅವಾಗ ಕೆಲಸ ಮಾಡೋ ಟೈಮಲ್ಲಿ ದಿನಕ್ಕೆ 1000 1200 ರೂಪಾಯಿ ಅವಾಗ ಸಿಗ್ತಾ ಇತ್ತು ನಮ್ಗೆ. ಅವಾಗ ಟೈಮಲ್ಲಿ ಕೆಲಸ ಮಾಡಿದಕ್ಕೆ ತಿಂಗಳು ಹೆಂಗಿದ್ರು ಒಂದ್ 6,000 7,000 ದುಡ್ಕೊಂಡ್ಬಿಟ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ನಮ್ ರೂಮ್ ಬಾಡಿಗೆನೆ ಅವಾಗೆಲ್ಲ ನಾವು 4-5 ಜನ ಫ್ರೆಂಡ್ಸ್ ಇದ್ವಿ, ಎಲ್ಲ ಸೇರಿ 1,500 2,000 ರೂಮ್ ಬಾಡಿಗೆ, ಚಿಕ್ಕದು ಅದೊಂದು ಸ್ಮಾಲ್ ರೂಮ್ ಮಾಡ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಅದ್ರ ಬಾಡಿಗೆನೆ 1,500 2,000 ಇತ್ತು. ಮಿಕ್ಕಿದೆಲ್ಲ ಮೇಂಟೆನೆನ್ಸ್ ಅಲ್ಲಿ ಊಟ ತಿಂಡಿಗೆ ಬಟ್ಟೆಗೆ ಅಂತ ಸರಿ ಹೋಗೋದು ಕೆಲಸ ಮಾಡಿ ಅಲ್ಲಿದಲ್ಲಿ ಕಷ್ಟ.
ಹಂಗಾಗಿ ಅಲ್ಲೆಲ್ಲೂ ಕಷ್ಟ ಆಗ್ಲಿಲ್ಲ. ಸರ್, ಒಂದ್ ಕಡೆ ಸೀರಿಯಲ್, ಅದಾದ್ಮೇಲೆ ಸಿನಿಮಾ ಹೀರೋ ಆಗ್ಬೇಕು ಅಂತ ಹೇಳಿ ನೀವು ಸ್ಟಾರ್ಟಿಂಗ್ ಅಲ್ಲಿ ಕಂಡಂತಹ ಕನಸನ್ನ ನನಸ್ ಮಾಡ್ಕೊಳ್ಬೇಕು ಅಂತ ಹೊರಡ್ತೀರಿ. ಡೆಬ್ಯೂಟ್ ಆಗಿ ಒಂದು ಹೀರೋ ಆಗಿ ಕರಿಯಾ 2 ಅಂತ ಸಿನಿಮಾ ಮಾಡ್ತೀರಿ.
ಇಲ್ಲ, ಕರಿಯರ್ ಟು ಹೀರೋ ಅಲ್ಲ ನಾನು.
ಓಕೆ, ಹಾ, ಕರಿಯಾ 2 ಹಾಗಿದ್ರೆ ಎಂಟ್ರಿ ಕೊಡುವಂತದ್ದು ಡೆಬ್ಯೂ ಫಿಲ್ಮ್.
ಹಫ್ತಾ ಅಂತ ಒಂದು ಸಿನಿಮಾಲಿ ಹೀರೋ ಫಸ್ಟ್ ಆಕ್ಟ್. ಇಲ್ಲ ಇಲ್ಲ, ನನ್ ಆಕ್ಚುಲಿ ನನ್ಗೆ ಅದಕ್ಕಿಂತ ಮೊದಲು ತುಂಬಾ ಸಿನಿಮಾಗಳು ತುಂಬಾ ಮಾಡಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಸಣ್ಣ ಪುಟ್ಟ ಪಾತ್ರಗಳು ಮಾಡಿದ್ದೆ.
ಹ್ಮ್
ಆಸ್ ಅನ್ actor ಅಂದ್ರೆ ಜನಕ್ಕೆ ಗೊತ್ತಾಗಿದ್ದು ಅಥವಾ ಇಂಡಸ್ಟ್ರಿ ನನಗೆ ಗೊತ್ತಿದ್ದು ಉಗ್ರಂ ಸಿನಿಮಾನೇ ಜನ ರೆಕಗ್ನೈಸ್ ಮಾಡಕ್ ನೆಗೆಟಿವ್ ರೋಲ್ ಮಾಡಿದ್ದೆ.
ಖಳನಟ. ಹ್ಮ್
ಆ ಸಿನಿಮಾದಿಂದ ನನ್ನ ಸಿನಿಮಾ ಕೆರಿಯರ್ ಓಪನ್ ಆಗಿದೆ ಆಕ್ಚುಲಿ.
ಹ್ಮ್
ಬೇರೆ ಬೇರೆ ತರ ಪಾತ್ರಗಳು ಸಿಕ್ಕಿದ್ದು, ಆಮೇಲೆ ಕೆಲ್ಸಕ್ಕೆ ಅಂದ್ರೆ ಬಿಗಿನಿಂಗ್ ನಾವು ಹುಡುಕ್ತಾ ಇದ್ವಲ್ಲ, ಅವರಾಗೆ ಕೆಲ್ಸಕ್ಕೆ ಕರೆ ಸ್ಟಾರ್ಟ್ ಮಾಡಿದ್ದು ಉಗ್ರಂ ಸಿನಿಮಾ.
ಹ್ಮ್ ಹ್ಮ್ ಉಗ್ರಂ ಅನ್ನೋ ಒಂದು ಹೆಸರು ಎಲ್ರ ಕಡೆ ಅಂದ್ರೆ ಎಲ್ರ ಜೊತೆಯಲ್ಲಿ ಹೆಸರು ಜೊತೆ ಅಟ್ಯಾಚ್ ಆಗಕ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಅಷ್ಟು ಬ್ರೇಕ್ ಕೊಟ್ಟಂತ, ಆಲ್ರೆಡಿ ಅವರು ಒಂದಷ್ಟು ಹಿಟ್ ಸಿನಿಮಾಗಳನ್ನ ಕೊಟ್ಟಂತವ್ರು ಮುರಳಿ ಅವರು.
ಹೌದೌದು ಹೌದು
ಸೊ ಅಂತವ್ರ ಜೊತೆ ಆಕ್ಟ್ ಮಾಡ್ಬೇಕಾರೆ ಅದ್ರಲ್ಲೂ ಕೂಡ ಒಂದಷ್ಟು ಸೀನ್ಗಳನ್ನ ನೋಡ್ತಾ ಇರ್ತಾರೆ. ನೀವು ಹೇಳಿದ್ರಿ 1.5 ನಿಮಿಷ ಕಾಣಿಸ್ಕೊಳ್ತೀನಿ ಅಷ್ಟೇ, ಆದ್ರೂ ಬ್ರೇಕ್ ಕೊಡುತ್ತೆ ಅಂತ.
ಹೌದು ಹೌದು
ಅವ್ರ ಮೇಲೆಲ್ಲೋ ಕಾಲಿಡುವಂಥದ್ದು, ಬದುಕಿದಾರ ನೋಡು, ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ.
ಹೌದು ಹೌದು.
ಹೆಂಗ ಅನಿಸ್ತು ಆಕ್ಟಿಂಗ್?
ಇಲ್ಲ, ಅಂದ್ರೆ ಡೈರೆಕ್ಟರ್ ಫಸ್ಟ್ ಅದೊಂದೆರಡು ಡೈಲಾಗ್ ಕೊಟ್ಬಿಟ್ಟು ಬೇರೆ ಬೇರೆ ತರ ನಂಗೆ ಮಾಡಿ ತೋರಿಸಿ ಅಂದ್ರು.
ಹ್ಮ್.
ಅವ್ರು ಏನ್ ಡೈಲಾಗ್ ಕೊಟ್ಟಿದ್ರಲ್ಲ, ಆ ಸಿನಿಮಾ ಡೈಲಾಗ್ ಇದೆಯಲ್ಲ, ಅದನ್ನ ಬೇರೆ ಬೇರೆ ತರ ಆಕ್ಟ್ ಮಾಡಿ ತೋರ್ಸಕ್ ಹೇಳಿದ್ರು.
ಹ್ಮ್.
ಈಗ ಸ್ವಲ್ಪ ನೀವು ಸೈಲೆಂಟ್ ಆಗಿ ಹೇಳೋದು, ಜೋರಾಗಿ ಕಿರ್ಚೋದು, ತುಂಬಾ ಕೋಪ ಮಾಡ್ಕೊಳ್ಳೋದು, ಕಾಮ್ ಆಗಿ ಹೇಳೋದು, ಅಂದ್ರೆ ಬೇರೆ ವೆರೈಟಿ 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 ಒಂದ್ 7ರಿಂದ 8ರಿಂದ 10 ತರ ಮಾಡಿ ತೋರಿಸ್ದೆ ನಾನು ಅವ್ರಿಗೆ.
ನಿಮ್ ಕ್ರಿಯೇಟಿವಿಟಿಗೆ ಆಪ್ಷನ್ಸ್. ಓಕೆ. ಹ್ಮ್. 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 ಹ್ಮ್.
ಅಂದ್ರೆ ತೋರ್ಸೋದು, ಇದನ್ ಬಿಟ್ಟು ಬೇರೆ ಮಾಡು, ಇದನ್ ಬಿಟ್ಟು ಬೇರೆ ಮಾಡು, ಬೇರೆ ಮಾಡು, ಬೇರೆ ಮಾಡು. ಚಿಕ್ಕ ಪಾತ್ರಕ್ಕೆ ಎಷ್ಟು ಅಂದ್ರೆ ನೋಡಿ, ಎಷ್ಟು ಎಫರ್ಟ್ ಹಾಕಿ ಸಣ್ಣ ಪಾತ್ರ ಏನ್ ಮಾಡ ಬಂದು ಕೊಟ್ರೆ ಹೇಳು ಆಗಿದ್ದು ಮೋಸ್ಟ್ಲಿ.
ಹ್ಮ್. ಆ ಸಣ್ಣ ಸಣ್ಣ ಪಾತ್ರಗಳಿಗೆ ಅಷ್ಟು ಬೆಲೆ ಕೊಟ್ಟಿದ್ದಕ್ಕೆ ಇವತ್ತು ಉಗ್ರಂ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯ್ತು.
ಸುಮ್ನೆ ಅವ್ರೇನು ಬನ್ರಿ ಆ ಡೈಲಾಗ್ ಹೇಳಿದ್ರೆ ಓಕೆ ಟೇಕ್ ಓಕೆ ಹಂಗ್ ಮಾಡ್ಲಿಲ್ಲ ಅವ್ರು.
ಹ್ಮ್.
ಒಂದು 10ರಿಂದ 15 ಸಲ ಹಿಂಗ್ ಹೇಳ್ಸಿ, ಓ ಇದ್ರಲ್ಲಿ ಹಿಂಗ್ ಮಾಡು, ಇದನ್ನ ಹಿಂಗ್ ಎತ್ತು, ಇದನ್ನ ಸ್ವಲ್ಪ ರೇಸ್ ಮಾಡು, ಇದನ್ನ ಸ್ವಲ್ಪ ಕಡಿಮೆ ಮಾಡು, ಅದನ್ನ ಹೇಳಿ ಹಂಗ್ ಮಾಡ್ಸಿದ್ದು ಮೋಸ್ಟ್ಲಿ ಅದು.
ಹ್ಮ್. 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 ಇವತ್ತು ಶರಣ್ ಅವರು ಬ್ಲಾಕ್ ಬಸ್ಟರ್ ಹಿಟ್ಗಳನ್ನ ಕೊಡ್ತಿದ್ದಾರೆ, ಗಣೇಶ್ ಅವರು ಗೋಲ್ಡನ್ ಸ್ಟಾರ್ ಆಗಿದ್ದಾರೆ. ಆದ್ರೆ ಹಿಂದೆ ಅವರು ಕೂಡ ಸಹನಟರಾಗಿ ಬೇರೆ ಬೇರೆ ಕಡೆ ಗುರುತಿಸ್ಕೊಂಡಂತವ್ರು. ಸೊ ನೀವು ಅದೇ ರೀತಿ ಒಂದ್ ಹಾದಿಯಲ್ಲಿ ಬಂದು ಈಗ ಒಳ್ಳೊಳ್ಳೆ ಫಿಲ್ಮ್ಗಳನ್ನ ಲೀಡ್ ಕ್ಯಾರೆಕ್ಟರ್ ಆಗಿ ಮಾಡ್ತಿದ್ರಿ. ಒಂದ್ ಕಡೆ ವಿಲನ್ ಆಗಿ ಮಾಡ್ತಾ ಇರ್ಬೋದು, ಮತ್ತೊಂದ್ ಕಡೆ ಹೀರೋ ಆಗು ಕೂಡ ಕಾಣಿಸ್ಕೊಳ್ತಾ ಇದ್ರಿ, ನೀವೇ ಹೇಳ್ದಂಗ್ ಹಫ್ತಾ ಎಲ್ಲ. ಸೊ ಇದು ಹೇಗ್ ಅನ್ಸುತ್ತೆ, ಎಷ್ಟು ವಿಭಿನ್ನ ಅನ್ಸುತ್ತೆ? ತಾನು ಖಳನಟ ಆಗೋದಕ್ಕೂ ತಾನು ಹೀರೋ ಆಗೋದಕ್ಕೂ ಏನ್ ವ್ಯತ್ಯಾಸ ಕಾಣಿಸ್ತಿದೆ?
ಇಲ್ಲ, ನಂಗೆ ಕೆಲಸ ಮಾಡ್ತಿರ್ಬೇಕಷ್ಟೇ. ನಾನು ಅನ್ಕೊಳ್ಳೋದು ಯಾವಾಗಲೂ ಹೀರೋ, ವಿಲನ್ ಅಥವಾ ಸಪೋರ್ಟಿಂಗ್ ಆಕ್ಟರ್ ಆ ಥರದ್ದೇನಿಲ್ಲ ನನಗೆ.
ಹ್ಮ್. ಹ್ಮ್.
ಯಾಕೆ ಅಂತ ಹೇಳಿದ್ರೆ ಜನ ಒಂದ್ ದಿವಸ ಇಲ್ಲ ನೀನ್ ಹೀರೋ ಅಂತ ಹೇಳ್ತಾರೆ, ಅದನ್ನ ಅವತ್ತು ಅದನ್ನೇ ಮಾಡ್ತೀನಿ. ಒಂದ್ ಮಾರ್ಕೆಟ್ ಕ್ರಿಯೇಟ್ ಆಗ್ಬೇಕು ಹಂಗ್ ಸುಮ್ನೆ ಯಾರೋ ದುಡ್ಡು ಹಾಕ್ತಾರೆ, ಯಾರೋ ಬಂಡವಾಳ ಹಾಕ್ತಾರೆ ಅಂತ ಹೋಗಿ ಎಲ್ಲ ಹಂಗ್ ಮಾಡಕ್ಕಾಗಲ್ಲ. ಫಸ್ಟ್ ನಾನ್ ಸುಮ್ನೆ ನಾನೇ ಹೀರೋ ಅಂತ ಅನ್ಕೊಳ್ಳೋದಲ್ಲ, ಜನ ಇಲ್ಲ ಗುರು ನೀನ್ ಹೀರೋ ಅಂತ ಅಂದಿದ್ರೆ ಅಷ್ಟೇ, ಹೀರೋನೇ ಮಾಡ್ಕೊಂಡು ಹೋಗ್ತೀನಿ. ಜನ ಗೊತ್ತಿಲ್ಲ ಭಗವಂತ ಯಾವ ಪಾತ್ರದಲ್ಲಿ ನಮ್ಗೆ ಕೆರಿಯರ್ ಅಂತ ಬರುತ್ತೆ. ನಾನು ಇಲ್ಲ ನೀನ್ ವಿಲನ್ ಅಂತ ಭಗವಂತ ಬರ್ದಿರ್ಬೋದು ನಮ್ಗೆ. ನಾನು ಹೀರೋ ಮಾಡೋ ಕಡೆ ಸುಮ್ನೆ ಕುತ್ಕೊಂಡಿದ್ರೆ ಇಲ್ಲ ಹೀರೋ ಮಾಡ್ತೀನಿ ಹೀರೋ ಮಾಡ್ತೀನಿ ಕೂತಿದ್ರೆ ಇಲ್ಲೊಂದಷ್ಟು ಪಾತ್ರ ಮಿಸ್ ಆಗುತ್ತೆ. ಎಲ್ಲ ವೆರೈಟಿ.
ಹ್ಮ್.
ಆಮೇಲೆ ಗೊತ್ತಾ, ಒಂದ್ಸತಿ ನೀವು ಹೀರೋ ಆದ್ಮೇಲೆ ಬೇರೆ ಬೇರೆ ಪಾತ್ರಗಳು ಮಾಡಕ್ ಆಗದೆ ಇರ್ಬೋದು.
ಹ್ಮ್.
ಇವಾಗ ಅವಕಾಶಗಳಿದೆ ಸರ್, ಏನೇನ್ ಪಾತ್ರಗಳು ಬರುತ್ತೋ ಅದನ್ನೆಲ್ಲ ಮಾಡ್ಕೊಂಡು ಅಂತ ಮಾಡ್ತಾ ಇದ್ದೀನಿ ಅಷ್ಟೇ.
ಓಕೆ, ವಿಲನ್ ಪಾತ್ರಗಳು ಇಷ್ಟ ಆಗತ್ತೆ ಹಾಗಿದ್ರೆ.
ಇಲ್ಲ, ಬೇಸಿಕಲಿ ನಾನು ಹೇಳಿಲ್ಲ, ಕಾಮಿಡಿ ನಂಗೆ ಆಕ್ಚುಲಿ ಬಹಳ ಇಷ್ಟ, ಬಟ್ ಯಾರು ನನ್ಗೆ ಕೊಡಲ್ಲ ಅಷ್ಟೇ.
ಹ್ಮ್. ಅಂದ್ರೆ ನೀವು ಒಂಥರ ಸೀರಿಯಸ್ ಲುಕ್, ಹೌದಪ್ಪ ಇವ್ರು ಒಂದು ಹೀರೋ ಕ್ಯಾರೆಕ್ಟರ್ಗೆ ಅಥವಾ ಅಂದ್ರೆ ವಿಲನ್ ಕ್ಯಾರೆಕ್ಟರ್ಗೆ ಆಗತ್ತೆ ಅನ್ನೋ ತರ.
ಹೌದು ಹೌದು ಹೌದು, ಇಲ್ಲ ಹೌದು ಹೌದು
ಬಟ್ ಕಾಮಿಡಿ ಮಾಡ್ಕೊಂಡು ಬಂದವ್ರು ಎಲ್ಲಾ ಕಡೆ ಸಕ್ಸಸ್ ಆಗ್ತಾರೆ ಅಂತ ಕೂಡ ಮಾತಿದೆ.
ಹೌದು ಹೌದು ಹೌದು, ತುಂಬಾ ಕಷ್ಟ ಅದು.
ಯಾಕಂತಂದ್ರೆ ಜನರನ್ನ ನಗ್ಸೋದ್ ಅಷ್ಟು ಈಸಿ ಅಲ್ಲ. ಆ.
ಬಟ್ ನಂಗೆ ಆಕ್ಚುಲಿ ತುಂಬಾ ಆಸೆ ಇದೆ, ಬಟ್ ಯಾರು ಕೊಡಲ್ಲ ನನಗೆ ಪಾತ್ರ, ಯಾರು ಕೊಡಲ್ಲ,
ಹ್ಮ್. <laughs> ನೀವೇ ಯಾವ್ದಾದ್ರು ಒಂದ್ ಪ್ರೊಡ್ಯೂಸ್ ಮಾಡಿ, ನೀವೇ ಮಾಡಿ.
ಗೊತ್ತಿಲ್ಲ. ಭಗವಂತ ಆ ಶಕ್ತಿ ಕೊಟ್ರೆ ಅದನ್ನ ಮಾಡ್ತೀನಿ, ತೊಂದ್ರೆ ಇಲ್ಲ.
ಮುಂದೆ ಅದೊಂದಿದೆ. ಏನಿದೆ ಸರ್ ಮುಂದೆ ಆಸೆ ಏನಿದೆ? ಇಂಥದ್ದೊಂದ್ ಆಗ್ಬೇಕು, ಸಿನಿಮಾ ಇಂಡಸ್ಟ್ರಿಗೆ ಬಂದಂತವ್ರು ಅದಾಗ್ಬೇಕು ಇದಾಗ್ಬೇಕು ಅಂತ ಅನ್ಕೊಂಡ್ ಸಾಕಷ್ಟು ಕನಸುಗಳನ್ನ ಕಟ್ಕೊಂಡು ಏನೂ ಆಗದೆ ಹೋದವರು ಇದ್ದಾರೆ. ಏನು ಬೇಡವೇ ಬೇಡ, ನನಗೆ ಇಲ್ಲಿ ಇಂಟ್ರೆಸ್ಟೇ ಇಲ್ಲ ಅಂತ ಅನ್ಕೊಂಡು ಅಕಸ್ಮಾತ್ ಆಗಿ ಎಂಟ್ರಿ ಕೊಟ್ಟವ್ರು ಇವತ್ತು ಸೂಪರ್ ಸ್ಟಾರ್ ಗಳಾಗ್ಬಿಟ್ಟಿದ್ದಾರೆ.
ಹೌದು.
ಸೊ ನಿಮ್ಗೇನ್ ಕನ್ಸಿದೆ?
ಇಲ್ಲ, ಆಕ್ಟರ್ ಬಿಟ್ರೆ ನಂಗೇನ್ ಬೇರೆ ಏನು ಆ ಥರದ್ದೇನು ಕನ್ಸಿಲ್ಲ. ಅಥವಾ ದೊಡ್ಡ ಪ್ರೊಡಕ್ಷನ್ ಹೌಸ್ ಮಾಡಬೇಕು, ಅಥವಾ ಯಾವ್ದೊಂದು ಕತೆ ಬರ್ದಿದ್ದೀನಿ ಡೈರೆಕ್ಷನ್ ಮಾಡ್ಬೇಕು, ಆ ಥರದ್ದೇನು ಥಾಟ್ ನನಗಿಲ್ಲ.
ಹ್ಮ್. ಹ್ಮ್.
ಆಕ್ಟಿಂಗ್ ಮಾಡ್ಬೇಕಷ್ಟೇ, ಕೊನೆಯವರೆಗೂ ಆಕ್ಟರ್ ಆಗಿರ್ಬೇಕು.
ಥ್ರೂಔಟ್ the life ಬರೀ ಆಕ್ಟ್ ಮಾಡ್ಕೊಂಡು ಹೋಗು. ಹ್ಮ್
ಲಾಸ್ಟಲ್ಲಿ ಎಂಡ್ ಲೈಫಲ್ಲಿ ಒಂದಷ್ಟು ಕೃಷಿ ಮಾಡ್ಕೊಂಡು ಜೀವನ ಸೆಟ್ಲ್ ಆಗ್ಬೇಕು. ನಂಗೆ ಅದು ಬಹಳ ಇಷ್ಟ ಆಕ್ಚುಲಿ.
ಹ್ಮ್ ಹ್ಮ್
ಬೇಸಿಕಲಿ ನಮ್ಮ ತಂದೆ ಅದನ್ನೇ ಮಾಡ್ತಿರೋದ್ರಿಂದ ಅದು ನಂಗೆ ಬಹಳ ಇಷ್ಟ. ಅಟ್ ಪ್ರೆಸೆಂಟ್ ಇವಾಗಲೂ ಮಾಡ್ತಿದ್ದೀನಿ ನಾನು.
ಅದಕ್ಕೆ ಜಮೀನೆಲ್ಲ ತಗೊಂಡು ಸೆಟ್ಲ.
ಅದೊಂದಷ್ಟು ಜಮೀನ್ ಮಾಡ್ಕೊಂಡಿದೀವಿ ಸದ್ಯಕ್ಕೆ.
ಹ್ಮ್
ಅದ್ರ ಜೊತೆ ಆಕ್ಟಿಂಗ್ ಮಾಡ್ತೇನೆ. ಆಕ್ಟಿಂಗ್ ಬಿಟ್ಟು ನಂಗೆ ಬೇರೆ ಏನ್ ಡ್ರೀಮ್ ಇಲ್ಲ. ಏನೋ ಹೋಟ್ಲ್ ಮಾಡ್ಬೇಕು ಅಥವಾ ಏನೇನೋ ದೊಡ್ಡ ಬಿಸ್ನೆಸ್ ಮಾಡ್ಬೇಕು ಆ ಥರ ಏನೋ, ಆ ಥರದ್ದು ಯಾವ್ದು ಡ್ರೀಮ್ ಇಲ್ಲ.
ಹ್ಮ್
ಇದ್ರೆ ಮಾಡ್ಬಿಡ್ತಿದ್ದೆ ಮೋಸ್ಟ್ಲಿ ಇಷ್ಟೊತ್ತಿಗೆ. ಆಕ್ಟಿಂಗ್ ಬಿಟ್ಟು ನನ್ನ ಕೆರಿಯರ್ ತಲೆ ಒಳಗಡೆ ಬೇರೆ ಏನು ಇಲ್ವೇ ಇಲ್ಲ.
ಆಕ್ಟಿಂಗ್ ಅಂತ ಬಂದಾಗ ಒಂದಷ್ಟು ಜನಗೆ ಆಸೆ ಇರತ್ತೆ. ನೀವೇ ಹೇಳಿದ್ರಿ ನಂಗೆ ರವಿಚಂದ್ರನ್ ಅಂದ್ರೆ ತುಂಬಾ ಇಷ್ಟ, ರವಿ ಸರ್ ಫಿಲ್ಮ್ಗಳಂತ ಅಂದ್ರೆ ಇಷ್ಟ, ಅವ್ರು ತೋರ್ಸೋ ರೀತಿ ಇಷ್ಟ, ಅಣ್ಣ ಅವ್ರ ಆಕ್ಟಿಂಗ್ ಇಷ್ಟ ಅಂತ ಹೇಳಿ ಒಂದ್ ಕನ್ಸಿರತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಬಂದವ್ರಿಗೆ, ಆಗಷ್ಟೇ ಎಂಟ್ರಿ ಕೊಡ್ತಿರೋರ್ಗೆ ಇಂಥವ್ರ ಜೊತೆ ಒಂದ್ ಸಿನಿಮಾ ಮಾಡ್ಬೇಕು, ಅವ್ರ ಜೊತೆ ಒಂದ್ ಲೀಡ್ ಕ್ಯಾರೆಕ್ಟರ್ ಅಲ್ಲಿ ನಾನ್ ಕಾಣಿಸ್ಕೊಂಡ್ರೆ ಜನಕ್ಕೂ ಇಷ್ಟ ಆಗ್ತೀನಿ, ಹತ್ರ ಆಗ್ತೀನಿ ಅಂತ. ಹಾಗ ಅನ್ಸೋದ್ ಯಾರು?
ನಂಗೆ ರವಿ ಸರ್ಗೆ ಅನ್ಸೋದು ಯಾವಾಗಲೂ. ನನಗೆ ಅವ್ರ ಜೊತೆ ಕೆಲಸ, ಆಲ್ರೆಡಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ನಾನು.
ಅವ್ರ ಜೊತೆನೆ ಮಾಡ್ಬೇಕಂತ. ಹ್ಮ್
ನಾನು ಅವ್ರ ಜೊತೆ ಅಂದ್ರೆ ನಾನು ಒಂದ್ ಟೈಮಲ್ಲಿ ನವರಂಗ್ ಹತ್ರನೇ ಅವ್ರ ಮನೆ ಆಕ್ಚುಲಿ, ಆಯ್ತಾ?
ಹ್ಮ್
ಅದು ಎಷ್ಟು ಆ ಹೋಟ್ಲ ಕೆಲಸ ಮಾಡ್ತಿದ್ದಿಲ್ಲ ನವರಂಗ್ ಥಿಯೇಟರ್ ಹತ್ರ, ಅದು ಎಷ್ಟು ಸಲ ಅವ್ರ ಮನೆ ಹತ್ರ ಹೋಗಿದ್ದೀನೋ ಗೊತ್ತಿಲ್ಲ ನಾನು.
ರಾಜ್ಕುಮಾರ್ ರೋಡ್ ಅಲ್ಲಿರುವಂತ ಮನೆ.
ಹೌದು, ಮುಂದೆ ಡೌನ್ ಹೋದ್ರೆ I think ನೂರಾರು ಸಲ ಹೋಗಿದ್ದೀನಿ ಅವ್ರ ಮನೆ ಹತ್ರ.
ಹ್ಮ್ ಹ್ಮ್
ಈ ನಮ್ಗೆ ಬೆಳಿಗ್ಗೆ ಕೆಲಸ ಶುರು ಹಾಕಿದ ಮೊದಲು ಡೈರೆಕ್ಟ್ ತುಪ್ಕಂತ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಒಂದ್ ಎರಡು ರೌಂಡ್ ನಿಂತ್ಕೊಂಡು ಹಿಂಗ್ ನೋಡ್ಕೊಂಡ್ ಬಂದಿದ್ದೆಲ್ಲ ಇದೆ ತುಂಬಾ. ಅವ್ರ ಬರ್ತಡೆಗೆ ಕ್ಯೂ ಅಲ್ಲಿ ಹೋಗಿದ್ದೇನೆಗಳು ಇದೆ ನಾನು ಆಕ್ಚುಲಿ.
ವಿಶ್ ಮಾಡೋದಕ್ಕೆ.
ಅವ್ರ ಜೊತೆ ವಿಶ್ ಮಾಡಕ್ ಹೋಗಿದ್ದೀನಿ, ಮೂರ್ನಾಲ್ಕು ಸಲ ಹೋಗಿದ್ದೀನಿ ಬರ್ತಡೆ ವಿಶ್ ಮಾಡಕ್ಕೆ.
ಹ್ಮ್
ಅಂದ್ರೆ ಲೈನ್ ಅಲ್ಲಿ ಜನ ನಿಂತಿರ್ತಾರಲ್ಲ, ಆ ಲೈನ್ ಹೋಗೋದು ಹಿಂಗ್ ವಿಶ್ ಮಾಡಿ ಕೈ ಕೊಟ್ಕೊಂಡು ಬರೋದು ಆಕ್ಚುಲಿ. ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ನಾನು, 2-3 ಸಿನಿಮಾ ಕೆಲಸ ಮಾಡಿದ್ದೀನಿ.
ಹ್ಮ್
ಅದಾದ್ಮೇಲೂ ಪರ್ಸನಲ್ ಆಗಿ ಅವ್ರನ್ನ ಮೀಟ್ ಮಾಡಕ್ ಅವ್ರ ಮನೆಗೆ ಹೋಗಿದ್ದೀನಿ.
ಯಾವ್ದಾವ್ ಸಿನಿಮಾಗಳಿಗೆ ಕೆಲಸ ಮಾಡಿದ್ರಿ ಒಟ್ಟಿಗೆ?
ನಾನು ಅವ್ರ ಜೊತೆ ದಶರಥ ಅಂತ ಒಂದು ಸಿನಿಮಾ ಮಾಡಿದೀನಿ, ಬಕಾಸುರ ಅಂತ ಒಂದು ಸಿನಿಮಾ ಮಾಡಿ ಕೆಲಸ ಮಾಡಿದೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರ ಸಿನಿಮಾ ಆಫರ್ ಬಂದಾಗ ನನಗೆ ನಾನು ಪೇಮೆಂಟೇ ಮಾತಾಡಿರಲಿಲ್ಲ ಪ್ರೊಡಕ್ಷನ್
ಒಟ್ನಲ್ಲಿ ಅವ್ರ ಜೊತೆ ಆಕ್ಟ್ ಮಾಡಿದ್ರೆ ಸಾಕು.
ಕೆಲಸ ಮಾಡ್ಬೇಕು. ನಾನು ಅದು ಹೇಳ್ದೆ ಸರ್, ಅದೇ ಏನ್ ಸರ್ ಏನ್ ಪೇಮೆಂಟ್ ಅಂದ್ರೆ, ಸರ್ ಏನಾದ್ರು ಕೊಡಿ ಸರ್, ನಮ್ಮ ಬಾಸ್ ಜೊತೆ ಕೆಲಸ ಮಾಡ್ಬೇಕು, ನಾನು ನಮ್ಮ ರವಿ ಸರ್ ಜೊತೆ ಕೆಲಸ ಮಾಡ್ಬೇಕು, ಕೆಲಸ ಮಾಡ್ತೀನಿ ಅಷ್ಟೇ.
<laughs>
ಅದೊಂದು ಆಸೆ ಇದೆ ನಂಗೆ ಕೆಲಸ. 2 ಸಿನಿಮಾ ಕೆಲಸ ಮಾಡ್ತೀನಿ ಕಂಟಿನ್ಯೂಸ್ ಆಗಿ, 2 ಸಿನಿಮಾ ಕೆಲಸ ಮಾಡಿದೀನಿ. ಅವ್ರ ಜೊತೆ ಕೆಲಸ ಮಾಡಿದ್ಮೇಲೆ ಅವರೇ ಗುರ್ಸಿ ಅವರು ಡೈರೆಕ್ಷನ್ ಮಾಡ್ಬೇಕು ಈ ಸಿನಿಮಾಗೆ.
ಹ್ಮ್
ಅವರೇ ಕರೆದು ಈ ತರ ಒಂದು ಸಿನಿಮಾ ಇದೆ ನನ್ನ ಪಾತ್ರದಲ್ಲಿ, ನೀನ್ ಮಾಡು ಅಂತೇಳಿ. ನಾನು ಯಾವತ್ತೂ ಅವ್ರ ಮುಂದೆ ಭೇಟಿಯಾದಾಗ ನಾನು ನಿಮ್ ಫ್ಯಾನು, ನಿಮ್ ಕಂಡ್ರೆ ನಂಗೆ ಬಹಳ ಇಷ್ಟ, ಇವತ್ತಿನವರೆಗೆ ಹೇಳಿಲ್ಲ, ಅವತ್ತು ಹೇಳಿಲ್ಲ, ಇವತ್ತು ಹೇಳಿಲ್ಲ, ಮುಂದೆ ಹೇಳ್ತೀನಿ.
ಹೊರಗಡೆ ಹೇಳ್ಕೋತೀರ ಇಷ್ಟೇ, ನನಗಿಷ್ಟ.
ಹೊರಗಡೆ ಮಾತಾಡುವಾಗ ಹಿಂಗ್ ಮಾತಾಡ್ತೀನಿ ಅಷ್ಟೇ ಬಿಟ್ರೆ ತುಂಬಾ ಜನ ಇರ್ತಾರೆ ಫ್ಯಾನ್ಸ್ ಅವರಿಗೆಲ್ಲ.
ಹಾ ಹಾ
ಸುಮ್ಮನೆ ಹೇಳ್ತಾರೆ, ಹುಡುಗರು ಸಿಕ್ಕಾಗ ಎಲ್ಲರೂ ಹೇಳ್ತಾರೆ ಅಂತ ನಾವು ಹಂಗ ಅಂದ್ಬಿಡ್ತಾರೆ, ಹಂಗ ಅನ್ಕೊಂಡ್ಬಿಡ್ತಾರೆ ಏನೋ ಅನ್ನೋದು, ಹಂಗ ಅನ್ಕೊಂಬಾರ್ದು, ಅವಕಾಶ ಕೊಡ್ಲಿ ಅಂತ ಹೇಳ್ತಾರೆ, ಇವ್ರು ಮೋಸ್ಟ್ಲಿ ಫ್ಯಾನ್ ಅಂತ ಹೇಳ್ತಾರೆ, ಸಿಗ್ತಾರೆ ಹೆಂಗೆ ಹೇಳ್ಕೊಂತಾರೆ ಅಂತ ಹಂಗ ಅನ್ಕೋಬಾರ್ದು ಅನ್ನೋ ಕಾರಣಕ್ಕೆ ನಾನು ಯಾವತ್ತೂ ಅವ್ರಿಗೆ ಹೇಳಿಲ್ಲ, ಇದುವರೆಗೂ ಹೇಳಿಲ್ಲ.
ಹೌದು, ಯಾವ್ದೋ ಒಂದ್ ಚಾನ್ಸಿಗೋಸ್ಕರ ಯಾರೋ ಅವ್ರಿಗೆ ಇದ್ ಮಾಡೋರು ಅಥವಾ ಏನ್. ಹ್ಮ್
ಬಟ್ ಅವರೇ ಗುರ್ಸಿ ಅವರೇ ಕರೆದು ಅವ್ರು ಆಕ್ಚುಲಿ ಒಂದು ಸಿನಿಮಾ ಒಂದು ತುಂಬಾ ಲೀಡ್ ಪಾತ್ರ ಕೊಟ್ಟಿದ್ರು ನನಗೆ ಆಕ್ಚುಲಿ.
ಹ್ಮ್
ಆ ಸಿನಿಮಾ ಟೇಕ್ ಆಫ್ ಆಗ್ಲಿಲ್ಲ, ರಾಜೇಂದ್ರ ಪೊನ್ನಪ್ಪ ಅಂತ ಸಿನಿಮಾ ಹೆಸರು.
ಹೌದು ಹೌದು.
ಆ ಸಿನಿಮಾ ಟೇಕ್ ಆಫ್ ಆಗ್ಲಿಲ್ಲ
ನೀವೇ ಹೇಳಿದ್ರಿ ರವಿ ಸರ್ ಜೊತೆ ಒಂದು ಆಕ್ಟ್ ಮಾಡ್ಬೇಕು, ರವಿ ಸರ್ ಅಂದ್ರೆ ಇಷ್ಟ, ಅವ್ರನ್ನ ಮೀಟ್ ಮಾಡೋದಕ್ಕೆ ಕಷ್ಟಪಟ್ಟು ಹೋಗಿದ್ದಿದೆ, ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿದ್ದಿದೆ, ಅಂತವ್ರ ಜೊತೆ ಆಕ್ಟ್ ಮಾಡೋದಕ್ಕೆ ಆಪ್ಷನ್ ಸಿಕ್ತು, ಅದೊಂದ್ ಕಡೆ ಖುಷಿ. ಅದ್ರಲ್ಲಿ ರೆಮ್ಯುನರೇಷನ್ ಏನ್ ಕೊಡ್ತಾರೋ ಪರವಾಗಿಲ್ಲ, ಒಟ್ನಲ್ಲಿ ಆಕ್ಟ್ ಮಾಡಿದ್ರೆ ಸಾಕು ಅನ್ನೋ ತೃಪ್ತಿ ನಿಮ್ಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಅವರೇ ನಿಮ್ ಕ್ಯಾರೆಕ್ಟರ್ನ, ನಿಮ್ಮ ಆಕ್ಟಿಂಗ್ ನ ಇಷ್ಟಪಟ್ಟು ನಿಮ್ಗೊಂದು ಸಿನಿಮಾ ಇದೆ, ಕ್ಯಾರೆಕ್ಟರ್ ಇದೆ ಮಾಡು ಅಂತ ಹೇಳಿದಾಗ ಆ ಖುಷಿ ಹೆಂಗಿತ್ ನಿಮ್ಗೆ?
ನಂಗೆ. ಫಸ್ಟ್ ಅವರು ಕಂಟ್ರೋಲ್ ಶೂಟಿಂಗ್ ಮಾಡ್ತಾ ಇದ್ವಿ ದಶರಥ.
ಹ್ಮ್.
ಅದಕ್ಕಿಂತ ಬಿಫೋರ್ ಅವ್ರ ಜೊತೆ ಬಕಾಸುರ ಮಾಡಿದ್ದೆ.
ಹ್ಮ್.
ಕಾಂಬಿನೇಷನ್ ಇತ್ತು ಸೀನ್ ಆಕ್ಚುಲಿ, ಮಾತಾಡೋದಿರ್ಲಿಲ್ಲ.
ಹ್ಮ್ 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 ಹ್ಮ್.
ನಾನು ಮಾತಾಡ್ತಿರೋದನ್ನ ಅವ್ರು ನೋಡ್ತಾ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆ ಥರ ಒಂದು ಎಪಿಸೋಡ್ ಶೂಟ್ ಮಾಡಿದ್ರು.
ಹ್ಮ್.
ನಾನು ಹೋಗಿ ಮಾತಾಡ್ಸಮ್ಮ ಬೇಡವಾ, ಹೋಗಲ್ ಮಾತಾಡ್ಸೋಣ ಬೇಡವಾ ಅಂತ ಹಿಂಗ್ ಹಿಂಗ್ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಹಿಂಗ್ ನೋಡ್ದೆ, ಮಾತಾಡೋದಿಲ್ಲ. ನಾವ್ ಹೇಳ್ ಸರ್ ನಿಮ್ ಫ್ಯಾನ್ ಸರ್ ನಾನು ಹಿಂಗ್ ಅಂದ್ಬಿಟ್ರೆ, ಓಕೆ ಹೌದಾ, thank you ಬಾಪ ಸೈಡಿಗೆ ಅಂತ ಹಿಂಗ್ ಅಂದ್ಬಿಡ್ತಾರೆ ಅಂತೇಳಿ ಸುಮ್ನೆ ನೋಡಿದ್ರೆ ಸುಮ್ಮನೆ ಆಗ್ಬಿಟ್ಟೆ ನಾನು ಆಕ್ಚುಲಿ.
ಹ್ಮ್. <laughs> ಹ್ಮ್.
ಏನೋ ಅವ್ರು ಹೇಳೋ ಅವ್ರು ಮಾತಾಡ್ಸಕ್ಕೂ ಹೋಗ್ಲಿಲ್ಲ ನಾನು ಆಕ್ಚುಲಿ ಅವತ್ತಲ್ಲಿ.
ಹ್ಮ್ ಹ್ಮ್
ಒಂದೆರಡು ದಿನ ಕೆಲಸ ಮಾಡಿದೆ, ಸುಮ್ಮನೆ ಅಷ್ಟೇ ಮುಗೀತು ಆಕ್ಚುಲಿ. ಅವ್ರು ಒನ್ ಡೇ ಬಂದಿದ್ರು. ಅದಾದ ಒಂದು 3-4 ಡೇಸ್ಗೆ ದಶರಥ ಸಿನಿಮಾದ ಫೋನ್ ಬಂದಿದ್ದು ನನಗೆ. ಅದಕ್ಕೆ ಸೇಮ್ ಹಂಗೆ, ಇಲ್ಲ ಸರ್ ಮಾಡ್ತೀನಿ ಅಂತಂದ್ರೆ, ಹಿಂಗ್ ನಾನು ನೋಡಿದ್ರು, ಏನೋ ಇಲ್ಲೂ ಮಾಡ್ತಿದ್ಯೇನೋ ಅಂತಂದ್ರು.
ಹ್ಮ್.
ಅವರಲ್ಲಿ ನೆನ್ಪಿಟ್ಕೊಂಡಿದ್ದೆ ಆಕ್ಚುಲಿ.
ಹ್ಮ್.
ಹಾ ಸರ್ ಮಾಡ್ತೀನಿ ಸರ್ ಅಷ್ಟೇ, ಮತ್ತೇನೋ ತಿರ್ಗಾ ನಾನು ಮಾತಾಡ್ಸ್ಬೋದಿಲ್ಲ. ಒಂದು 3-4 ಡೇಸ್ ಶೂಟ್ ಆಯ್ತು. ಶೂಟ್ ಆದ್ಮೇಲೆ ಅವರು ಅಸಿಸ್ಟೆಂಟ್ ಬಂದು ಕರೆದ್ರು, ಸರ್ ಕರೀತಾರೆ ಬರ್ಬೇಕಂತೆ ಅಂತಂದ್ರು.
ಹ್ಮ್. ಹ್ಮ್.
ಹೌದಾ, ನನಗೆ ಕರೀತಾರೆ, ಮೋಸ್ಟ್ಲಿ ಫೈಟ್ ಗೀಟ್ ಒಳಗಿದ್ಬಿಟ್ಟು ಗೊತ್ತಾಗಲ್ಲ ಫೈಟ್ ಎಲ್ಲ ಏಟ್ ಗೀಟ್ ಕೊಟ್ಬಿಟ್ಟಿರ್ತೀನೇನೋ ಅಂತ ಅನ್ಕೊಂಡು ಕರ್ದೇನೋ ಬೈದಿದ್ ಬಿಡ್ತಾರ ಅನ್ಕೊಂಡು ಹೋದೆ ಆಕ್ಚುಲಿ.
ಹ್ಮ್. ಹ್ಮ್.
ಅಣ್ಣ ಅಂತಂದೆ, ಏ ನನ್ ಪಿಕ್ಚರ್ ಒಂದು ಪಾತ್ರ ಇದೆ ಮಾಡ್ತೇನಾ ಅಂತಂದ್ರು.
ಹ್ಮ್.
ಅದೇನೋ ರೋಗಿ ಬಯಸಿದ್ದು ಹೇಳಿದ್ದು ಅಲ್ಲ ಅನ್ನಂಗಾಯ್ತು ಆಕ್ಚುಲಿ.
ಹಾಲು ಅನ್ನ ವೈದ್ಯ ಹೇಳಿದ್ದು ಹಾಲು ಅನ್ನ. ಹ್ಮ್.
ನಾವ್ ಹೆಂಗ್ ಕೇಳೋದು ಅಂತಂದ ಇರ್ತದೆ. ಅಷ್ಟು ದೊಡ್ಡ actor ಹೋಗಿ ಹೆಂಗ್ ಕೇಳಿ ಸರ್ ನಮ್ಗೆ ಚಾನ್ಸ್ ಕೊಡಿ ಅಂತ ಕೇಳಿದ್ರೆ ತುಂಬಾ ಜನ ಕೇಳ್ತಿರ್ತಾರಲ್ಲ, ಹಂಗೆಲ್ಲ ಕೇಳಬಾರ್ದು, ಸುಮ್ನೆ ಸಿಗ್ತಾರ ಚಾನ್ಸ್ ಕೊಡಿ ಚಾನ್ಸ್ ಕೊಡಿ ಹಂಗೆಲ್ಲ ಕೇಳಬಾರ್ದು ಆ ಥರ ಎಲ್ಲ.
ಹ್ಮ್. ಹ್ಮ್.
ಹಾ ಸರ್ ಮಾಡ್ತೀನಿ ಅಂತಂದೆ. ಆಯ್ತು ಅವ್ರ ನಂಬರ್ ತಗೊಳ್ಳೋ ಅಂತಂದ್ರು. ಅವ್ರ ಸಿನಿಮಾ ಶುರುವಾಗೋ ಟೈಮಲ್ಲಿ ಮನೆಗೂ ಕರೆದ್ರು, ಫೋನ್ ಮಾಡ್ಬಿಟ್ಟು ಬಾ ಇವತ್ತು ಮನೆಗೆ ಅಂದ್ರೆ ಮನೆಗೆ ಹೋದೆ. ಆಮೇಲೆ ಎಷ್ಟು ಎಕ್ಸೈಟ್ ಅಂದ್ರೆ ನಿಮ್ಗೆ ಎಕ್ಸ್ಪ್ರೆಸ್ ಮಾಡಕ್ಕಲ್ಲ, ಎಕ್ಸೈಟ್ಮೆಂಟ್ ಎಲ್ಲ ಎಕ್ಸ್ಪ್ರೆಸ್ ಮಾಡಕ್.
ಓಕೆ ಸರ್, ಇನ್ನು ಬೇರೆ ಬೇರೆ ವಿಚಾರಗಳ ಬಗ್ಗೆ ಕೂಡ ಮಾತನಾಡ್ತಾ ಹೋಗೋಣ. ಇಷ್ಟೊತ್ತು ಒಂದಷ್ಟು ಮಾಹಿತಿನ ಹಂಚ್ಕೊಂಡಿದ್ದೀರಿ, ಅಂದ್ರೆ ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಆಯ್ತು ಅನ್ನೋದನ್ನ ಹಂಚ್ಕೊಂಡಿದ್ದೀರಿ. ಧನ್ಯವಾದಗಳು.
BNTV, ಇದು ನಿಮ್ಮ ಧ್ವನಿ.